Hi friends, welcome back to my channel. ಏನಪ್ಪ ಇದು ವಿಡಿಯೋದಲ್ಲಿ ಈ ಥರ ಎಲ್ಲ ತೋರಿಸ್ತಿದ್ದಾರೆ ಅಂತಿದ್ದೀರಾ. ನಾವು ಒಂದಿನ ಮೀಟಿಂಗ್ ಇತ್ತು ಅಂತ ಹೇಳ್ಬಿಟ್ಟು ನಾವು ಬೆಂಗಳೂರಿಗೆ ಹೋಗಿದ್ವಿ. ನಮ್ಮ ಕುಲ ಕಸುಬು ಮಣ್ಣಿನಿಂದ ಮಡಿಕೆ ತಯಾರು ಮಾಡುವುದು. ಅದಕ್ಕೆ ಅಂತ ನಮ್ಮ ಇದರಲ್ಲಿ ನಮಗೆ ಟ್ರೈನಿಂಗ್ ಕೊಟ್ಟಿದ್ದರು. ಟ್ರೈನಿಂಗಿಗೆ ಇಲ್ಲಿ ಮಿಷಿನ್ ಕೊಡ್ತಾರೆ, ಸರ್ಟಿಫಿಕೇಟು ಅಂತೇಳ್ಬಿಟ್ಟು ಇಲ್ಲಿಗೆ ನಾವು ಬಂದಿದ್ವಿ. ಇಲ್ಲೆಲ್ಲ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ಇದರಲ್ಲೆಲ್ಲ ಸ್ವಲ್ಪ ವೀಡಿಯೋಸ್ ತಗೊಂಡಿದ್ದೆ. ಮತ್ತು ನೋಡಿ, ನಮಗೆ ಈ ಥರ ಮಿಷಿನ್ ಕೊಟ್ಟಿದ್ದಾರೆ. ಇದು ಕರೆಂಟಿಗೂ ಯೂಸ್ ಮಾಡ್ಬೋದು ಮತ್ತು ಸೋಲಾರ್ಗೂ ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಮೀಟಿಂಗ್ ಸ್ಟಾರ್ಟ್ ಆಗೋದಕ್ಕೆ ಇನ್ನೂ ತುಂಬ ಲೇಟ್ ಇತ್ತು. ಅದಕ್ಕೋಸ್ಕರ ನಾವು ಅಲ್ಲಿ ಶಾಪಿಂಗಿಗೆ ಹೋಗಿದ್ವಿ. ನೋಡಿ, ಇಲ್ಲಿ ಎಲ್ಲ ತಗೊತಾ ಇದ್ದಾರೆ ಶಾಪಿಂಗಲ್ಲಿ. ಇವ್ರ ಹೆಸರು ಪ್ರೇಮ ಅಕ್ಕ ಅಂತ. ಅವರೇನೋ ತಗೊಳ್ತಾ ಇದ್ದಾರೆ, ಅದನ್ನು ತೋರಿಸ್ತಾ ಇದ್ದಾರೆ ಹೇಗೆ ಅಂತ. ನೋಡಿ, ಎಲ್ಲ ಗೊಂಬೆಗಳು, ಬಟ್ಟೆ, ಸೀರೆ ಪ್ರತಿಯೊಂದು ತುಂಬಾ ಇದ್ದಾವೆ. ಆದರೆ ನಾನು ಏನೂ ತಗೊಂಡಿಲ್ಲ, ಲಾಸ್ಟಲ್ಲಿ ತಗೋಣ ಅಂತೇಳ್ಬಿಟ್ಟು ಸುಮ್ಮನೆ ನಾವು ನೋಡ್ತಾ ಇದ್ವಿ. ಇನ್ನೂ ಮೀಟಿಂಗ್ ಸ್ಟಾರ್ಟ್ ಆಗೋದಕ್ಕೆ ಲೇಟಿತ್ತು. ಇವ್ರು ನೋಡಿ, ರೂಪಕ್ಕ ಅಂತ, ಇವರು ವಿಡಿಯೋ ಮಾಡ್ಕೊತಾ ಇದ್ದಾರೆ. ಇವ್ರ ಹೆಸರು ಬಂದು ಸುನೀತಕ್ಕ ಅಂತ. ಅವ್ರ ಪಾಪುಗೆ ಕಾರ್ ತಗೊಳ್ತಾ ಇದ್ದಾರೆ. ಅವರು ಚಿಕ್ಕದಾಗಿದೆ ಕಾರು ತಗೊಳ್ತಾ ಇದ್ದಾರೆ. ಅದನ್ನೆಲ್ಲ ನಾವು ನೋಡ್ಕೊತ ಇನ್ನು ಮುಂದೆ ಇನ್ನೂ ತುಂಬ ಇದೆ ಅಂಗಡಿಗಳು, ನೋಡೋಣ ಅಂತೇಳ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ತುಂಬಾ ಜನನೂ ಬಂದಿದ್ದರು. ತುಂಬ ಟೈಮೂ ಆಯಿತು ಅಲ್ಲೇ. ನಮಗೆ ಮೀಟಿಂಗ್ ಸ್ಟಾರ್ಟ್ ಆಗೋದಕ್ಕೂ ಲೇಟ್ ಆಯಿತು. ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆಲ್ಲ ಅಲ್ಲಿದ್ವಿ. ಎಂಟು ಮುಕ್ಕಾಲು ಒಂಬತ್ತು ಗಂಟೆಗೆಲ್ಲ ನಾವು ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಟಿಫನ್ ಮಾಡಿಕೊಂಡು ಮತ್ತು ಮಿಷಿನು ತೋರಿಸೋದಕ್ಕೆ ಅಂತ ನಮಗೆ ಅಲ್ಲಿ ಕುತ್ರಿಸಿದ್ರು. ಮೀಟಿಂಗ್ ಸ್ಟಾರ್ಟ್ ಆಗೋದು ಇನ್ನೂ ಲೇಟ್ ಇತ್ತು ಅಂತ ನಾವು ನೋಡ್ಕೊಬರೋಣ, ಏನು ಇಟ್ಟಿದ್ದಾರೆ ಇಲ್ಲಿ ಅಂಗಡಿಯಲ್ಲಿ ಅಂತೇಳ್ಬಿಟ್ಟು ಹೋಗಿ ನೋಡ್ಕೊತ ಬರ್ತಿದ್ವಿ. ಲಾಸ್ಟಲ್ಲಿ ಬಂದು ತಗೊಳ್ಳೋಣ ಅಂತ. ನಾವು ಯಾವ ಟ್ರೈನಿಂಗ್ ತಗೊಂಡಿದ್ದೀವಿ ಅಂತಂದರೆ, ಗ್ರಾಮೋದ್ಯೋಗ ವಿಕಾಸ್ ಯೋಜನೆ ಅಡಿಯಲ್ಲಿ ಎಮ್ ಬಿ ಐ ವಾಟಿಕಲ್ ಅಡಿ ಚಕ್ರ ಕುಂಬಾರಿಕೆ ತರಬೇತಿ ಇತ್ತು. ಅದರಲ್ಲಿ ನಾವು ತಗೊಂಡಿದ್ವಿ. ಹತ್ತು ದಿನ ಟ್ರೈನಿಂಗ್ ಇತ್ತು. ಐದನೇ ತಾರೀಕಿಂದ ಹದಿನಾಲ್ಕನೇ ತಾರೀಕು ತನಕ ನಮಗೆ ಹತ್ತು ದಿನ ಟ್ರೈನಿಂಗ್ ಕೊಟ್ಟಿದ್ದರು. ಮತ್ತು ಅದಾದಮೇಲೆ ಮತ್ತು ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ನಮಗೆ ಮೀಟಿಂಗಿಗೆ ಕರೆದಿದ್ರು. ಮೀಟಿಂಗಿಗೆ ಕರೆದಿದ್ರು ಅಂತ ನಾವು ಇಲ್ಲಿಗೆ ಬಂದಿದ್ವಿ. ಲೇಟಾಗಿತ್ತು ಅಂತ ನಾವು ಶಾಪಿಂಗ್ ನೋಡ್ತಾಯಿದ್ವಿ. ಆಮೇಲೆ ಸ್ಟಾರ್ಟ್ ಆಗಿದ್ದು ಎಕ್ಸಾಕ್ಟ್ ನನಗೆ ಟೈಮ್ ನೆನಪಿಲ್ಲ, ಹನ್ನೊಂದು ಗಂಟೆ ಮೇಲೆ ಆಗಿತ್ತು ಮೀಟಿಂಗ್ ಸ್ಟಾರ್ಟ್ ಆಗೋ ಅಷ್ಟೊತ್ತಿಗೆ. ಮತ್ತು ಅಲ್ಲಿಗೆ ಬಂದಿರುವಂತಹ ಮುಖ್ಯ ಅತಿಥಿಗಳು ಶೋಭಾ ಕರಂದ್ಲಾಜೆ ಮೇಡಮ್ ಅವರು. ಮತ್ತು ಅವರಿಗೂ ಸ್ವಾಗತವನ್ನು ಕೋ ಎಲ್ಲರಿಗೂ ವೇದಿಕೆ ಮೇಲೆ ಇರುವಂಥ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಿದ್ದರು. ಅಲ್ಲಿ ನಾವು ಫೋಟೋಸು ತಗೊಂಡಿದ್ದೀವಿ ಮೇಡಮ್ ಜೊತೆ. ಮತ್ತು ಇವರೆಲ್ಲ ಬಂದು ನಮ್ಮ ಟೀಮು ಫೋಟೋ ತಗೊಂಡಿದ್ದೀವಿ. ಮತ್ತು ಮುನಿರತ್ನ ಸರ್ ಅವರಿಗೂ ಮತ್ತು ಮುನಿರಾಜ್ ಸರ್ ಮತ್ತು ಪಾಲರಂಗ ಸ್ವಾಮಿ ಅವರಿಗೂ ಸಹ ಸನ್ಮಾನ ಮಾಡ್ತಿದ್ರು. ಅದನ್ನೆಲ್ಲ ಕಾರ್ಯಕ್ರಮ ನೋಡಿಕೊಂಡು ಭಾಷಣ ಇತ್ತು. ಭಾಷಣ ಎಲ್ಲ ಕೇಳಿಸ್ಕೊಂಡು ಮತ್ತು ನಾವು ಅಲ್ಲಿಂದ ಮತ್ತೆ ಇನ್ನೂ ಒಂದು ಸ್ವಲ್ಪ ಶಾಪಿಂಗ್ ಇತ್ತು ಅಂತೇಳ್ಬಿಟ್ಟು ಅದನ್ನು ಮುಗಿಸ್ಕೊಂಡಿದ್ದಾದಮೇಲೆ ಶಾಪಿಂಗ್ ಹೋಗಿದ್ವಿ. ಮತ್ತು ದೇವರು ತಂದಿದ್ದರು, ಅವರು ತಲೆ ಮೇಲೆ ಹೊತ್ತು ಡ್ಯಾನ್ಸ್ ಆಡ್ತಿದ್ರು, ಅದು ತುಂಬ ನೋಡಿದ್ವಿ, ಇಷ್ಟ ಆಯಿತು. ಇಷ್ಟ ಆದಮೇಲೆ ಮತ್ತೆ ಅಲ್ಲಿಂದ ತಗೊಂಡು ನಾವು ಇನ್ನೂ ಶಾಪಿಂಗ್ ನಾವು ಬೇರೆ ಕಡೆಯೂ ಇತ್ತು, ಅದನ್ನು ನಾವು ನೋಡಿರಲಿಲ್ಲ. ಒಂದು ಸೈಡ್ ಆ ಥರ ಇತ್ತು. ಇನ್ನು ಇದು ಬಂದು ರಾಷ್ಟ್ರೀಯ ಮಟ್ಟದ ಖಾದಿ ಗ್ರಾಮೋದ್ಯೋಗ ಪ್ರದರ್ಶನ ಮತ್ತು ಮಾರಾಟ ಎರಡೂ ಇತ್ತು. ಪ್ರದರ್ಶನಗೂ ಇಟ್ಟಿದ್ದು ಮತ್ತು ಮಾರಾಟಕ್ಕೂ ಇದ್ದರು. ನಾವು ಯಾವ್ದು ಬೇಕಾದ್ರೂ ತಗೋಬೋದಾಗಿತ್ತು. ಮಾರಾಟಕ್ಕೂ ಇಟ್ಟಿದ್ದರು ಅಲ್ಲಿ. ರೇಟು ಅದರ ಮೇಲೆ ರೇಟು ಬರೆದಿಟ್ಟಿದ್ರು. ನಾವು ಮನೆಗೆ ಬರೋಷ್ಟೊತ್ತಿಗೆ ಸಂಜೆ ಆಗಿತ್ತು. ಸನ್ ನೈಟು ಮನೆಯೆಲ್ಲ ಗುಡಿಸಿ, ಮೀಟಿಂಗ್ ದಿನವೇ ಷಷ್ಠಿ ಇತ್ತು, ಅದಕ್ಕೆ ನಾನು ಮಾಡೋಕ್ಕಾಗಲಿಲ್ಲ. ರಥಸಪ್ತಮಿ ಮುಂದಿನ ದಿನ ಇತ್ತಲ್ವ, ರಥಸಪ್ತಮಿಗೆ ಅಂತ ನೈಟೇ ಎಲ್ಲ ನಾನು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೆ. ಅಲ್ಲಿಂದ ಬರೋಷ್ಟೊತ್ತಿಗೆ ಲೇಟಾಗಿತ್ತು ಅಂತೇಳ್ಬಿಟ್ಟು ಬೆಳಗ್ಗೆನೇ ಪೂಜೆ ಮಾಡೋದಕ್ಕೆ ಅಂತ ನಾನು ರೈಟ್ ನೈಟೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದು. ಬೆಳಗಿನ ಜಾವ ನಾನು ಪೂಜೆ ಮಾಡಿ, ರಥಸಪ್ತಮಿ ಪೂಜೆ ಮಾಡಿ ನಾಲ್ಕು ಗಂಟೆಗೆ. ಮತ್ತು ನನ್ನ ಮಕ್ಕಳು ಬೆಳಗ್ಗೆನೇ ಎದ್ದು ರೆಡಿ ಆಗೋಷ್ಟೊತ್ತಿಗೆ ಲೇಟಾಯಿತು. ಮತ್ತು ಹುತ್ತ ಹತ್ರ ಹೋಗಿ ಪೂಜೆ ಮಾಡ್ಕೊಂಬಂದ್ವಿ. ಮತ್ತು ಹಿಂದಿನ ದಿನ ಷಷ್ಠಿಗೆ ನಾನು ಪೂಜೆ ಮಾಡಿರಲಿಲ್ಲ, ಮೀಟಿಂಗ್ ಹೋಗಬೇಕಾಗಿತ್ತು ಬೆಳಗ್ಗೆ ಏಳು ಗಂಟೆಗೆ ಅಂತ, ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ಮಕ್ಳಿಗೆ ಬೇರೆ ಸ್ಕೂಲ್ ರಜೆ ಇರಲಿಲ್ಲ, ಅದಕ್ಕೆ ಸಂಡೇ ರಜೆ ಇತ್ತು ಅಂತ ಹೇಳ್ಬಿಟ್ಟು ಬೇಗ ಎದ್ದು ಪೂಜೆ ಎಲ್ಲ ಮಾಡಿದ್ವಿ. ಪೂಜೆ ಎಲ್ಲ ಮಾಡಿದ್ದಾದಮೇಲೆ ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿ ಬಂದು ಮತ್ತು ನಾವೀಗ ಹೋಗ್ತಾ ಇರೋದು ಊರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ. ನಮ್ಮ ಮನೆ ದೇವಸ್ಥಾನ ಬಂದು ಭೋಗನಂದೀಶ್ವರ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸಂಜೆ ಟೈಮಲ್ಲಿ ನಾವು ಹೋಗಿದ್ದಿದ್ದು. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅವತ್ತು ಮತ್ತೆ ಹೊರಗಡೆ ಬರೋದನ್ನ ಫೋಟೋ ಒಂದು ಸ್ವಲ್ಪ ತಗೊಂಡೆ. ರಥಕ್ಕೆ ಪೂಜೆ ಮಾಡಿದರು, ಜಾತ್ರೆ ಇದೆ ಶಿವರಾತ್ರಿ ಹಬ್ಬಕ್ಕೆ. ನೆಕ್ಸ್ಟ್ ಬಂದಿದ್ದು ನಾವು ನಮ್ಮೂರ ಹತ್ರನೇ ಇರುವಂತಹ ಚಿತ್ರಾವತಿ ಜಾತ್ರೆಗೆ. ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಲ್ಲಿ ಇರುವಂಥದ್ದು. ಫಸ್ಟ್ ಬಂದು ಕುಕ್ಕೆಯಲ್ಲಾಗುತ್ತೆ. ಕುಕ್ಕೆ ಆದಮೇಲೆ ಒಂದು ತಿಂಗಳಿಗೆ ಘಾಟಿಯಲ್ಲಾಗುತ್ತೆ. ಘಾಟಿಯಲ್ಲಾದಮೇಲೆ ನೆಕ್ಸ್ಟ್ ಇಲ್ಲಿ ಆಗುತ್ತೆ ಪೂಜೆ. ಇಲ್ಲಿ ಅವತ್ತು ಹಿಂದಿನ ದಿನವೇ ರಥ ಎಲ್ಲ ಎಳೆದಿದ್ರು. ಆದರೆ ನಾನು ವರ್ಷ ವರ್ಷ ಹೋಗ್ತಿದ್ದೆ, ಈ ವರ್ಷ ಹೋಗೋಕ್ಕಾಗಲಿಲ್ಲ ಮುಂಚಿತವಾಗಿ ರಥಕ್ಕೆ ಅಂತ. ಸರಿ ಅಂತ ಹಿಂದಿನ ದಿನ ಹೋಗಿದ್ವಿ. ನೈಟ್ ಆಗೋಗಿತ್ತು, ಅಲ್ಲೇ ಒಂದು ಎಂಟು ಗಂಟೆ ಏನೋ ಆಗೋಗಿತ್ತು. ಅಲ್ಲೂ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹೋಗೋಷ್ಟ್ರಲ್ಲಿ ಲೇಟಾಯಿತು. ಮತ್ತು ಬೆಳಗಿನ ಜಾವ ನೋಡಿ, ನಮ್ಮ ಮನೆ ಹತ್ರನೇ ಇದ್ದಾವೆ ಮರಗಳು, ನಮ್ಮ ಹೊಲದಲ್ಲೇ ಇದೆ. ಅಲ್ಲಿ ತೆಂಗಿನಕಾಯಿ <laughs> ಒಡ್ಕೊಂಡು ಕುಡಿತಾ ಇದ್ವಿ, ನಾನು, ನನ್ನ ಮಕ್ಕಳು, ನಮ್ಮ ಯಜಮಾನ್ರು ಎಲ್ಲನೂ.
ತೆಂಗಿನಕಾಯಿ ಇತ್ತು ಅಂತೆಲ್ಲ ಬೆಳಗ್ಗೆ ಎದ್ದಿದ ತಕ್ಷಣವೇ ಎಳ್ನೀರು ಕುಡಿತಾ ಇದ್ದೀವಿ. ಯಾಕಂದರೆ ನಮಗೆ ಬೆಂಗಳೂರಲ್ಲಿ ಬೆಳಗ್ಗೆನೇ ಅಂದರೆ ನಾವು ನೈಟ್ ತಗೊಂಬಂದು ಇಟ್ಕೊಂಡಿರಬೇಕು. ಅದಕ್ಕೋಸ್ಕರ ಅಲ್ಲಿ ಹೆಂಗೂ ಬೆಳಗ್ಗೆನೇ ಕುಡಿಬೋದು ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಮರದಲ್ಲಿ ಹಂಗೆ ಹೊಡ್ಕೊಂಡು ಕುಡಿತಾಯಿದ್ವಿ. ಮತ್ತು ನಾವು ಅಂದ್ಕೊಂಡಿದ್ದು ಶಾವಿಗೆ ಮಾಡೋಣ ಅಂತ, ರಾಗಿ ಶಾವಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ವಾರಗಿತ್ತಿ ಇಬ್ಬರೂ ರಾಗಿ ಶಾವಿಗೆ ಮಾಡ್ತಾಯಿದ್ದೀವಿ. ನನ್ನ ಮಗ ಬಂದುಬಿಟ್ಟು ನಾನೇ ಒತ್ತಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು ನನ್ನ ಮಗಳು ನನ್ನ ಮಗ ಇಬ್ಬರು ಸೇರಿ ಶಾವಿಗೆನ ಒತ್ತುತ್ತಿದ್ರು. ನೆಕ್ಸ್ಟು ಹೋಗಿ ನೆಕ್ಸ್ಟ್ ನೋಡಿ ನಾವು ಈಶಾ ಫೌಂಡೇಶನ್ಗೆ ಹೋಗಬೇಕು ಅಂತ ಮನೆಯಲ್ಲೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಸರಿ ಅಂತ ಹೇಳ್ಬಿಟ್ಟು ನಮಗೆ ಅಲ್ಲಿಂದ ಐದು ಕಿಲೋಮೀಟರ್ ಅಷ್ಟೇ ಇರೋದು ಈಶಾ ಫೌಂಡೇಶನ್ನು, ಹೋಗೋಣ ಅಂತ ಎಲ್ಲರೂ ರೆಡಿಯಾಗಿದ್ದೀವಿ. ಅಲ್ಲಿಂದ ಐದು ಕಿಲೋಮೀಟರ್ ಇದೆ ಅಷ್ಟೇ ನಮಗೆ. ಮತ್ತು ಚಿತ್ರಾವತಿ ಈಗ ತೋರಿಸಿದ್ನಲ್ಲ ಜಾತ್ರೆ, ಅದು ನಮ್ಗೆ ಹತ್ರನೇ ಇದೆ, ಅಲ್ಲಿಗೂ ಹೋಗಿದ್ವಿ. ಈಶಾ ಫೌಂಡೇಶನ್ಗೆ ನಮ್ಮ ಫ್ಯಾಮಿಲಿ ಎಲ್ಲರೂ ಹೋಗಿದ್ವಿ. ಅವ್ರು ನಮ್ಮ ವಾರಗಿತ್ತಿ. ಅದು ಚಕ್ರ ಈಗ ಹೊಸದಾಗಿಟ್ಟಿದ್ದಾರೆ ಚಕ್ರ, ಅದನ್ನು ನಾವು ತಿರುಗಿಸ್ತಾ ಇದ್ದೀವಿ. ಮಕ್ಕಳು ತಿರುಗಿಸಿದ್ರು ವಾರಗಿತ್ತಿ, ಆಮೇಲೆ ನೆಕ್ಸ್ಟ್ ನಾನು ತಿರುಗಿಸ್ದೆ. ಮತ್ತು ಅಲ್ಲಿ ದೇವ್ರನ್ನ ನೋಡೋದಕ್ಕೆ ಅಂತ ನಾವು ಮುಂದೆಗೆ ಹೋಗ್ತಾ ಇದ್ದೀವಿ ನಡ್ಕೊತ. ಇದನ್ನು ನೋಡಿ ನಮ್ಮ ಸಂಕ್ರಾಂತಿ ಹಬ್ಬ ಆದಮೇಲೆ ಎಲ್ಲೆಲ್ಲಿ ತಿರುಗಾಡಿದ್ದೀವಿ ಏನು ಅಂತ ನೋಡ್ತಿದ್ದೀರಲ್ಲ. ಯಾರಿಗೆಲ್ಲ ಇಷ್ಟ ಆಯಿತು ನನ್ನ ಚಾನಲ್, ಯಾರೆಲ್ಲ ಹೊಸ್ದಾಗಿ ನೋಡ್ತಿರೋರಾದರೆ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ಬಂದು ಈಶಾ ಫೌಂಡೇಶನ್ ಹತ್ರ ಇಲ್ಲಿ ನಾವು ಬಂದಿರೋದು, ನಮ್ಮ ಫ್ಯಾಮಿಲಿ ಇವರೆಲ್ಲರೂ. ಇನ್ನೂ ಇಬ್ಬರು <laughs> ಇದರಲ್ಲಿ ಮಿಸ್ ಆಗಿದ್ದಾರೆ, ಮುಂದೆ ಹೋಗ್ತಾ ಇದ್ದಾರೆ. ನಮ್ಮ ಅತ್ತೆ, ನನ್ನ ಮೈದ ಅವರೆಲ್ಲರೂ ಮುಂದೆ ಹೋಗ್ತಾ ಇದ್ದಾರೆ. ನಮ್ಮ ಮಾವ ಅವ್ರು ಒಬ್ಬರು ಬಿಟ್ಟು ಮನೆಯಲ್ಲಿ ಇನ್ನು ನಾವೆಲ್ಲರೂ, ನಾನು, ನನ್ನ ಮಕ್ಕಳು, ನಮ್ಮ ಅತ್ತೆ, ನಮ್ಮ ವಾರಗಿತ್ತಿ ಅವರ ಹಸ್ಬೆಂಡು, ಮಕ್ಕಳು ಎಲ್ಲರೂ ನಾವು ಇದಕ್ಕೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ ಅಂತ ಹೋಗಬೇಕು ಅಂತ. ಅಲ್ಲಿ ಎಲ್ಲ ನೋಡಿಕೊಂಡು ಮತ್ತು ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗಿದ್ವಿ ಅಂತ ಹೇಳ್ತೀನಿ. ಇಲ್ಲೆಲ್ಲ ತುಂಬ ಜನ ಅವತ್ತು ರಿಪಬ್ಲಿಕ್ ಡೇ ಇತ್ತು ಅಂತ ಹೇಳ್ಬಿಟ್ಟು ರಜೆ ಇತ್ತು, ಗೌರ್ಮೆಂಟ್ ರಜೆ ಇದೆ ಅಂತ ಹೇಳ್ಬಿಟ್ಟು ತುಂಬ ಜನನೇ ಇದ್ದಾರೆ ಅವತ್ತು. ಮತ್ತು ಇಲ್ಲಿ ಏನು ಗೊತ್ತಾ, ನೈಟಲ್ಲಿ ಲೈಟು ಇದು ಮಾಡ್ತಾರೆ, ಅದು ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಅದನ್ನು ಸಹ ನಾವು ನೋಡಿದ್ದೀವಿ. ಇದು ನಾನು ಹೊಸ್ದಾಗಿ ಇಲ್ಲಿ ಬರ್ತಿಲ್ಲ, ಒಂದು ಫೈವ್ ಟೈಮ್ ಆದರೂ ನಾವು ಬಂದು ಸ್ಟಾರ್ಟಿಂಗಲ್ಲಿ ಇದು ಇನ್ನೂ ಅವಾಗ ಕಟ್ತಿದ್ರು, ಆವಾಗ ಒಂದು ಸರಿ ಬಂದಿದ್ವಿ. ತುಂಬ ಸರಿ ಬಂದಿದ್ದೀವಿ. ನೈಟು ಲೈಟಿಗೂ ಬಂದಿದ್ವಿ ನೋಡೋದಕ್ಕೆ ಲೈಟ್ ಹೌಸ್ಗೆ. ಮತ್ತು ಇಲ್ಲಿ ಚಿತ್ರಾವತಿಗೆ ಬಂದಿದ್ವು ಅಂತ ಹೇಳಿದ್ವಲ್ಲ ನೈಟು. ಮತ್ತು ಮನೆಗೆ ರಿಟರ್ನು. ಇಷ್ಟ ಆದರೆ ಲೈಕ್ ಮಾಡಿ, ಹೊಸ್ದಾಗಿ ನೋಡೋರೆಲ್ಲರೂ ಶ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.